Challakere ನಗರದ HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಹಾಗೂ NCC, Youth Red Cross, Rovers ಮತ್ತು ರೇಂಜರ್ಸ್ ಘಟಕ ಹಾಗೂ ಸಂಸ್ಕೃತಿ ಸಮಿತಿ ಹಾಗೂ ಕ್ರೀಡಾ ವಿಭಾಗಗಳ ಉದ್ಘಾಟನೆಯನ್ನು ಶಾಸಕರಾದ ಟಿ ರಘುಮೂರ್ತಿಯವರು ನೆರವೇರಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸತತ ಪರಿಶ್ರಮದಿಂದ ಸಾಧನೆ ಮಾಡಲು ಸಾಧ್ಯ. ಪ್ರತಿಯೊಂದು ಸಾಧನೆಗೆ ಶಿಕ್ಷಣವೇ ಮುಖ್ಯ. ಶಿಕ್ಷಣದಿಂದ ಎಲ್ಲವನ್ನು ಸಾಧಿಸಬಹುದು. ಅದೇ ರೀತಿಯಾಗಿ ರಾಷ್ಟ್ರೀಯ ಸೇವಾ ಘಟಕದಿಂದ ಶಿಸ್ತು, ಸಂಯಮ ಸಾಧನೆಗೆ ಸಹಕಾರಿ. ಇವೆಲ್ಲವುಗಳನ್ನು ಅಳವಡಿಸಿಕೊಂಡಾಗ ಸಾಧನೆಗೆ ಯಾವುದೇ ಅಡ್ಡಿ ಬರುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ doctor Devappa, doctor Jagannath, doctor Channakeshava, doctor Gangadhara, doctor Jayamma, Krishnamurthy, Yallappa ಹಾಗೂ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಿರ್ವಹಿಸ್ತೀವಿ ಅನ್ನೋದನ್ನು ಯೋಚನೆ ಮಾಡೋಂಥ ವಿಷಯಗಳನ್ನು ನಮ್ಮ ರಾಮಚಂದ್ರಪ್ಪನವರು ಮತ್ತು ಬಸವರಾಜ್ ಅವರು ಹೇಳಿದ್ದಾರೆ. ವಿಶೇಷವಾಗಿ ರಾಮಚಂದ್ರಪ್ಪನವರು ಅವರು ಮಾನವ ಬಂಧುತ್ವ ವೇದಿಕೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದು ಪ್ರಾಂಶುಪಾಲರಾಗಿ ಶಿಕ್ಷಣ ಕ್ಷೇತ್ರಕ್ಕೆ ನಿಮ್ಮಂಥ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಅವರ ಮಾರ್ಗದರ್ಶನವನ್ನು ನೀಡಿ ಈಗ ಅವರು ನಿವೃತ್ತಿ ಹೊಂದಿ ಜೊತೆಗೆ ಈಗಲೂ ಕೂಡ ಅವರು ಅದೇ ವೃತ್ತಿಯನ್ನು ಮುಂದುವರಿಸ್ತಾ ಇದ್ದಾರೆ. ಜನಸಾಮಾನ್ಯರಿಗೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿರ್ತಕ್ಕಂಥ ಜನರಿಗೆ, ವಿದ್ಯಾವಂತರಿಗಿರ್ಬೋದು, ಅವಿದ್ಯಾವಂತರಿಗಿರ್ಬೋದು, ಆ ಮಾನವ ಬಂಧುತ್ವ ವೇದಿಕೆ ಮುಖಾಂತರ ಆ ಜನರಿಗೆ ತಮ್ಮ ಮೌಲ್ಯಗಳನ್ನು ಏನು, ಯಾವ ರೀತಿಯಾಗಿ ಸಮಾಜ ನಡಿಬೇಕು ಅನ್ನೋದನ್ನು ಅವ್ರು ಹೇಳಂಥ ಕೆಲಸ ಮಾಡಿದ್ದಾರೆ. ನಿಮ್ಮ ಮುಂದೆ ಕೂಡ ಅವರು ಬಹುಶಃ ಇದು ಒಂದು ಸಭೆ ಅಲ್ಲ, ಇದು ನೀವೆಲ್ಲರೂ, ನಾನು ಸಭೆ, ನಾನು ನಿಮ್ಮನ್ನೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೆ. ಒಬ್ಬ ಲೆಕ್ಚರರಾಗಿ, ಒಬ್ಬ ಉಪನ್ಯಾಸಕರಾಗಿ ಯಾವ ರೀತಿಯಾಗಿ ಉಪನ್ಯಾಸಕರ ಮಾತುಗಳನ್ನು, ವಿಷಯಗಳನ್ನು ಕೇಳ್ತೀರ, ಆ ರೀತಿಯಾಗಿ ನೀವು ಕೇಳ್ತಾ ಇದ್ರೆ ಅವರು ಅದೇ ರೀತಿಯಾಗಿ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಜಾಸ್ತಿ ಮಾತನಾಡಲಿಕ್ಕೆ ಹೋಗಲ್ಲ. ನೀವೆಲ್ಲರೂ ಅರಿತಂಥವ್ರು. ಖಂಡಿತವಾಗ್ಲೂ ನಿಮ್ಮ ಜವಾಬ್ದಾರಿಯನ್ನು ಅರಿತು ನಾನು ಯಾವತ್ತೂ ಕೂಡ ಶಿಕ್ಷಣ ಕ್ಷೇತ್ರಕ್ಕೆ ನಾನು ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ನಾನು ಮೂರನೇ ಬಾರಿ ಶಾಸಕಾಗಿ ಬಹುಶಃ 13ನೇ ವರ್ಷದ ಇಂಥ ಒಂದು ಸಮಾರಂಭವನ್ನು ನಾನು ಉದ್ಘಾಟನೆಗೊಳಿಸ್ತಾ ಇದ್ದೀನಿ, ಜೊತೆಗೆ ಭಾಗವಹಿಸ್ತಾ ಇದ್ದೀನಿ.